ನಮಸ್ಕಾರ, ಅಶ್ವವೇಗ ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಮಧ್ಯಪ್ರಾಚ್ಯದ ಎರಡು ದೇಶಗಳ ಮಧ್ಯೆ ರಣಭೀಕರ ಕಾಳಗ, ಅಪಾರ ಸಾವು ನೋವಿನ ಮಧ್ಯೆ ಇರಾನ್ ಪ್ರತಿದಾಳಿ. ಇಸ್ರೇಲ್ನ ಟೆಲ್‌ಅವೀವ್, ಹೈಫಾ ನಗರದ ಮೇಲೆ ಅಟ್ಯಾಕ್. ಇರಾನ್ ಟಿವಿ ಚಾನೆಲ್ ಮೇಲೆ ಭಯಾನಕ ಅಟ್ಯಾಕ್. ಕ್ಷಿಪಣಿ ದಾಳಿ ಆಗ್ತಿದ್ದಂತೆ ಸ್ಟುಡಿಯೋದಿಂದ ಓಡಿದ ಆಂಕರ್, ಇತ್ತ ಜೀವ ಉಳಿಸಿಕೊಳ್ಳಲು ಓಡಿ ಹೋದ ಜನ. ಪರಮಾಣು ಶಸ್ತ್ರಾಸ್ತ್ರ ಹೊಂದಲು ಸಾಧ್ಯವಿಲ್ಲ, ಇರಾನ್ಗೆ ಮತ್ತೊಂದು ಎಚ್ಚರಿಕೆ ಕೊಟ್ಟ ಅಮೆರಿಕ. ಇತ್ತ ಜಿ ಸೆವೆನ್ ಶೃಂಗಸಭೆಯಲ್ಲಿ ಮೋದಿ ಭಾಗಿ, ಯುದ್ಧದ ಬಗ್ಗೆ ಚರ್ಚೆ. ರಾಜ್ಯದಲ್ಲಿ ಮುಂದುವರಿದ ಮುಂಗಾರು ಅಬ್ಬರ, ನಿರಂತರ ಮಳೆಯಿಂದಾಗಿ ಕರಾವಳಿ ಜನರು ಕಂಗಾಲು. ಶಿವಮೊಗ್ಗದಲ್ಲಿ ಬೆಳೆ ನಾಶ, ಉತ್ತರದಲ್ಲೂ ವರುಣಾರ್ಭಟ. ಕೆಲಸ ಖಾಯಂಗೆ ಆಗ್ರಹಿಸಿ ಹೆಚ್ಚಾಯಿತು ಹೋರಾಟ. ಕಸ ಸಾಗಿಸೋ ಆಟೋ ಲಾರಿ ಚಾಲಕರ ಪ್ರತಿಭಟನೆ. ಗಾರ್ಡನ್ ಸಿಟಿ ಆಗುತ್ತಾ ಗಾರ್ಬೇಜ್ ಸಿಟಿ? ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ಯುದ್ಧದ ವಾತಾವರಣ ದಿನದಿಂದ ದಿನಕ್ಕೆ ಏರ್ತಾ ಇದೆ. ಈ ಮಧ್ಯದಲ್ಲಿ ಜನರಿಗೆ ಕಾದಿದೆಯಾ ಮತ್ತೊಂದು ಬೆಲೆ ಏರಿಕೆಯ ಬರೆ? ಜನರಿಗೆ ಕಾದಿದೆಯಾ ಮತ್ತೊಂದು ಬೆಲೆ ಏರಿಕೆಯ ಬರೆ? ಮಧ್ಯಪ್ರಾಚ್ಯದಲ್ಲಿ ಯುದ್ಧ, ತೈಲ ಬೆಲೆ ಏರಿಕೆ ಶಾಕ್. ಭಾರತದಲ್ಲಿ ಹೆಚ್ಚಾಗುತ್ತಾ ಪೆಟ್ರೋಲ್ ಡೀಸೆಲ್ ರೇಟ್? ಎರಡು ದೇಶಗಳ ಸಂಘರ್ಷದಿಂದ ಕಚ್ಚಾ ತೈಲ ಬೆಲೆ ಏರಿಕೆ ಆಗುತ್ತಾ? ಕಚ್ಚಾ ತೈಲದ ಬೆಲೆ ಹತ್ತು ಪರ್ಸೆಂಟ್ ರಿಂದ ಹದಿನೆಂಟು ಪರ್ಸೆಂಟ್ ಏರಿಕೆ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಜಾಗತಿಕ ತೈಲ ಮಾರ್ಕೆಟ್ನಲ್ಲಿ ಕಚ್ಚಾ ತೈಲ ಬೆಲೆ ಏರಿಕೆ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಮತ್ತೊಮ್ಮೆ ಜನರಿಗೆ ಕಾದಿದೆಯಾ ಬೆಲೆ ಏರಿಕೆಯ ಶಾಕ್? ಮಧ್ಯಪ್ರಾಚ್ಯದಲ್ಲಿ ಆಗ್ತಾ ಇರುವಂತಹ ಯುದ್ಧ, ಇತ್ತ ತೈಲ ಬೆಲೆ ಏರಿಕೆ ಆಗುವಂತಹ ಶಾಕ್. ಇಸ್ರೇಲ್ ಮತ್ತು ಇರಾನ್ ನಡುವೆ ಆಗ್ತಾ ಇರುವಂತಹ ಯುದ್ಧದ ವಾತಾವರಣ, ಯುದ್ಧದ ಭೀತಿ. ಈ ನಡುವೆ ಕಚ್ಚಾ ತೈಲದ ಬೆಲೆ ಹತ್ತರಿಂದ ಹದಿನೆಂಟು ಪರ್ಸೆಂಟ್ ಏರಿಕೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಜಾಗತಿಕ ಮಟ್ಟದ ತೈಲ ಮಾರ್ಕೆಟ್ನಲ್ಲಿ ಕಚ್ಚಾ ತೈಲ ಬೆಲೆ ಏರಿಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಭಾರತದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಜನರಿಗೆ ಮತ್ತೊಂದು ಬೆಲೆ ಏರಿಕೆಯ ಬರೆ ಎದುರಾಗಲಿದೆ. ಪ್ರಸ್ತುತವಾಗಿ ಕಚ್ಚಾ ತೈಲ ಬ್ಯಾರೆಲ್ಗೆ ಎಪ್ಪತ್ತೆರಡು ಡಾಲರ್ ಇದೆ. ಯುದ್ಧದಿಂದ ಕಚ್ಚಾ ತೈಲ ಬ್ಯಾರೆಲ್ಗೆ ಎಂಬತ್ತು ಡಾಲರ್ಗೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಭಾರತ ಎಂಬತ್ತು ಪರ್ಸೆಂಟ್ ರಷ್ಟು ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುತ್ತೆ.
ಪ್ರತಿದಿನ ಭಾರತಕ್ಕೆ ಮೂವತ್ತೊಂಬತ್ತು ಲಕ್ಷ ಬ್ಯಾರೆಲ್ ಕಚ್ಚಾ ತೈಲ ಬಳಕೆ ಆಗ್ತಾ ಇದೆ ಭಾರತದಲ್ಲಿ. ಯುದ್ಧ ಮುಂದುವರೆದರೆ ಪ್ರತಿ ಬ್ಯಾರೆಲ್ಗೆ ಇಪ್ಪತ್ತು ಪರ್ಸೆಂಟ್ ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಮೂರು ತಿಂಗಳ ಬೇಡಿಕೆ ಪೂರೈಸಬಹುದಾದಷ್ಟು ಸ್ಟಾಕ್ ಇದೆ ನಮ್ಮಲ್ಲಿ. ಯುದ್ಧ ಏನಾದರೂ ಮುಂದುವರೆದರೆ ಇಪ್ಪತ್ತು ಪರ್ಸೆಂಟ್ ಬೆಲೆ ಏರಿಕೆ ಆಗುವಂತಹ ಎಲ್ಲ ಸಾಧ್ಯತೆ ಇದೆ. ಇಲ್ಲಿಯ ತನಕವೂ ಎಪ್ಪತ್ತು ಡಾಲರ್ ಇದೆ ಪ್ರತಿ ಬ್ಯಾರೆಲ್ಗೆ. ಯುದ್ಧ ಮುಂದುವರೆದರೆ ಇಪ್ಪತ್ತು ಪರ್ಸೆಂಟ್ ಇದರ ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ನಮ್ಮಲ್ಲಿ ಮೂರು ತಿಂಗಳಿಗಾಗೋಷ್ಟು ಸ್ಟಾಕ್ ಇದೆ ಅಂತ ಹೇಳಲಾಗ್ತಾ ಇದೆ. ಆಮದು ಮಾಡಿಕೊಳ್ಳುವುದರಲ್ಲಿ ಭಾರತ ಈ ಒಂದು ದೇಶಗಳ ಮೇಲೆ ಅವಲಂಬಿತವಾಗಿದೆ. ಎಂಬತ್ತು ಪರ್ಸೆಂಟ್ರಷ್ಟು ಕಚ್ಚಾ ತೈಲವನ್ನು ಭಾರತ ಆಮದು ಮಾಡಿಕೊಳ್ಳುತ್ತೆ. ಇಲ್ಲಿಯ ತನಕವೂ ಎಪ್ಪತ್ತು ಡಾಲರ್ ಇದೆ ಪ್ರತಿ ಬ್ಯಾರೆಲ್ಗೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಡೆಸ್ಕ್ ಲೈವ್ನಿಂದ ನಮ್ಮ ಪ್ರತಿನಿಧಿ ಲಕ್ಷ್ಮಿ. ಲಕ್ಷ್ಮಿ, ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ, ಇಲ್ಲಿಯ ತನಕವೂ ಪ್ರತಿ ಬ್ಯಾರೆಲ್ಗೆ ಕಚ್ಚಾ ತೈಲದ ಬೆಲೆ ಎಪ್ಪತ್ತು ಡಾಲರ್ ಇದೆ. ಇದೀಗ ಇಪ್ಪತ್ತು ಪರ್ಸೆಂಟ್ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಭಾರತದ ಜನರಿಗೆ ಮತ್ತೊಮ್ಮೆ ಬೆಲೆ ಏರಿಕೆ ಶಾಕ್ ಎದುರಾಗುತ್ತಾ ಅಂತ, ಎಷ್ಟಾಗಬಹುದು, ಏನಾಗಬಹುದು ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಈಗಾಗಲೇನು ನಾಲ್ಕು ದಿನಗಳಿಂದಾಗಿ ಭಾರಿ ಯುದ್ಧ ನಡೀತಾ ಇದೆ ಇಸ್ರೇಲ್ ಮತ್ತು ಇರಾನ್ ಮಧ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತಿಗೆ ಐದನೇ ದಿನಕ್ಕೆ ಈ ಯುದ್ಧ ಸಂಘರ್ಷವನ್ನು ಕಾಲಿಟ್ಟಿರುವಂತಹದ್ದು ಕೇವಲ ಭಾರತದ ಮೇಲೆ ಎಫೆಕ್ಟ್ ಅಲ್ಲ, ಒಂದಷ್ಟು ದೇಶಗಳ ಮೇಲೂ ಸಹ ಇದು ಎಫೆಕ್ಟ್ ಆಗುವಂತಹದ್ದು. ಇನ್ನು ಭಾರತೀಯರು ಸಹ ಅಲ್ಲಿ ಸಿಲುಕಿರುವಂತದ್ದನ್ನ ನಾವು ಈಗಾಗಲೇ ಗಮನಿಸಬಹುದು. ಒಂದು ಕಡೆಗಾದ್ರೆ ಯಾವ ರೀತಿಯಾಗಿ ತೈಲ ಬೆಲೆಯಲ್ಲಿ ಏರಿಕೆ ಆಗುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸ್ತಾ ಹೋದ್ರೆ, ಭಾರತ ಒಂದು ರೀತಿಯಲ್ಲಿ ಕಚ್ಚಾ ತೈಲವನ್ನ ಆ ದೇಶಗಳಿಂದ ಇಲ್ಲಿಗೆ ಆಮದು ಮಾಡಿಕೊಳ್ತಾ ಇತ್ತು. ಅಂದ್ರೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ನಷ್ಟು ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಅದರ ಜೊತೆಗೆ ಬೇಡಿಕೆಯೂ ಸಹ ಹೆಚ್ಚಾಗುವಂತಹದ್ದು, ಪೂರೈಕೆ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಕೇವಲ ನಾವು ಇರಾನ್ನಿಂದ ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಿಂದಲೂ ಸಹ ಏನು ತೈಲವನ್ನ ಆಮದು ಮಾಡಿಕೊಳ್ಳುವಂಥದ್ದನ್ನ ನಾವು ಗಮನಿಸಬಹುದಾಗಿರುವಂಥದ್ದು. ಅದರ ಜೊತೆಗೆ ಏನು ಅಂತಂದ್ರೆ, ಭಾರತದಲ್ಲಿ ದಿನಕ್ಕೆ ಮೂವತ್ತೊಂಬತ್ತು ಲಕ್ಷ ಬ್ಯಾರೆಲ್ಗಳಷ್ಟು ಒಂದು ದಿನಕ್ಕೆ ಬೇಕಾಗುವಂಥದ್ದು. ಸುಮಾರು ಎಂಬತ್ತು ಪರ್ಸೆಂಟ್ನಷ್ಟು ನಾವು ಅಲ್ಲಿಂದ ಅಂದ್ರೆ ನಮ್ಮ ದೇಶಕ್ಕೆ ಕಚ್ಚಾ ತೈಲವನ್ನ ಆಮದನ್ನ ಮಾಡ್ಕೊಳ್ಳುವಂಥದ್ದು. ಆದ್ರೆ ಈ ಎಲ್ಲವನ್ನು ಡೆವಲಪ್ಮೆಂಟ್ಗಳನ್ನ ನಾವು ಗಮನಿಸ್ತಾ ಹೋದ್ರೆ ನಮ್ಮ ತೈಲ ಕಂಪನಿಗಳು, ಮಾರಾಟ ಕಂಪನಿಗಳೇನಿದಾವೆ ಈ ಎಲ್ಲವೂ ಸಹ ಒಂದಷ್ಟು ಸಂಗ್ರಹಣ ಸಂಗ್ರಹಣೆಯನ್ನ ಈಗಾಗಲೇ ಮಾಡಿರುವಂತಹದ್ದು. ಈಗ ಸಂಘರ್ಷ ಆಗುತ್ತೆ ಅನ್ನುವಂಥ ಕಾರಣಕ್ಕಲ್ಲ, ಮುಂಚಿತವಾಗಿಯೂ ಸಹ ಒಂದಷ್ಟು ಸಂಗ್ರಹಣೆ ಮಾಡಿರೋದ್ರಿಂದಾಗಿ ನಮ್ಮ ಭಾರತ ದೇಶಕ್ಕೆ ಇನ್ನೂ ಮೂರು ತಿಂಗಳ ಕಾಲ ಯಾವುದೇ ರೀತಿಯಾದಂತಹ ತೈಲದ ಕಡಿಮೆ ಅಂದ್ರೆ ಯಾವುದೇ ರೀತಿಯಾದಂತಹ ಕಚ್ಚಾ ತೈಲಗಳು ಕಡಿಮೆ ಬೀಳೋದಿಲ್ಲ. ಮೂರು ತಿಂಗಳವರೆಗೆ ಪೂರೈಕೆ ಆಗುವಷ್ಟರ ಮಟ್ಟಿಗೆ ಸಂಗ್ರಹಣೆ ಈಗಾಗಲೇ ನಮ್ಮಲ್ಲಿ ಇರುವಂತದ್ದನ್ನ ಕಂಡು ಬರುತ್ತೆ. ಸಂಪೂರ್ಣವಾಗಿ ಮೂರು ತಿಂಗಳ ಕಾಲ ಅಂದ್ರೆ ತೊಂಬತ್ತು ದಿನಗಳ ಕಾಲ ನಾವು ಏನು ಭಾರತ ದೇಶದಲ್ಲಿ ಕಚ್ಚಾ ತೈಲವನ್ನ ಸಂಪೂರ್ಣವಾಗಿ ಅವರು ಪೂರೈಕೆ ಮಾಡುವುದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಒಂದು ವೇಳೆ ಯುದ್ಧ ಗಂಭೀರವಾಗ್ತಾ ಹೋದ್ರೆ ಖಂಡಿತವಾಗ್ಲೂ ಬೆಲೆ ಏರಿಕೆ ಆಗುವಂಥದ್ದು, ಅದರ ಜೊತೆಗೆ ಎಫೆಕ್ಟ್ ಆಗುವಂತಹದ್ದು. ಯಾಕಂತಂದ್ರೆ ಈಗಾಗಲೇ ನಾವು ನೋಡಬಹುದು, ಕಚ್ಚಾ ತೈಲಕ್ಕೆ ಸಾಕಷ್ಟು ಬೇಡಿಕೆ ಇದೆ. ಕಚ್ಚಾ ತೈಲ ಇಲ್ಲದೆ ಇದ್ರೆ ಸಾಕಷ್ಟು ಕೆಲಸಗಳು ನಿಂತು ಹೋಗುತ್ತೆ ಅನ್ನುವಂಥದ್ದು. ಈ ಎಲ್ಲ ಡೆವಲಪ್ಮೆಂಟ್ಗಳ ಬಳಿಕ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ತಾರೆ, ಜೊತೆಗೆ ಎಷ್ಟರ ಮಟ್ಟಿಗೆ ಬೆಲೆ ಏರಿಕೆ ಆಗುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿರುವಂತಹದ್ದು. Santosh.
Yes, thank you Lakshmi ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇರಾನ್ ವಿರುದ್ಧ ಯುದ್ಧಕ್ಕೆ ಇಳಿಯುತ್ತಾ ಅಮೆರಿಕ? ತಕ್ಷಣವೇ ನಾಗರಿಕರು ಇರಾನ್ನ ತೊರೆಯಲು ಸೂಚನೆಯನ್ನು ಕೊಟ್ಟಿದೆ ಅಮೆರಿಕ. ಇರಾನ್ಗೆ ಮತ್ತೊಂದು ಎಚ್ಚರಿಕೆಯನ್ನು ಕೊಟ್ಟಂತಹ ಡೊನಾಲ್ಡ್ ಟ್ರಂಪ್, ಇರಾನ್ ಪರಮಾಣು ಶಸ್ತ್ರಾಸ್ತ್ರವನ್ನು ಹೊಂದಲು ಸಾಧ್ಯ ಇಲ್ಲ, ನಾನು ಇದನ್ನು ಪದೇ ಪದೇ ಹೇಳಿದ್ದೇನೆ ಅಂತ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್. ಪರಮಾಣು ಒಪ್ಪಂದಕ್ಕೆ ಇರಾನ್ ಸಹಿ ಹಾಕಬೇಕಿತ್ತು, ಇಲ್ಲಿಯ ತನಕವೂ ಸಹಿ ಹಾಕಿಲ್ಲ ಇರಾನ್. ಆದರೆ ಅದು ಹಾಗೆ ಮಾಡದೆ ತನ್ನ ಮೊಂಡುತನವನ್ನ ಮೆರೆಯಿತು ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಒಪ್ಪಂದಕ್ಕೆ ಸಹಿ ಹಾಕುವುದೊಂದೇ ಸಮಸ್ಯೆಗೆ ಪರಿಹಾರ ಅಂತ ಹೇಳ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್. ಪದೇ ಪದೇ ಎಚ್ಚರಿಕೆಯನ್ನು ಕೊಟ್ಟಿದ್ರು ಅಮೆರಿಕಾದಿಂದ ಡೊನಾಲ್ಡ್ ಟ್ರಂಪ್ ಅವರು. ಇರಾನ್ ಇಲ್ಲಿಯ ತನಕವೂ ಪರಮಾಣು ಉತ್ಪಾದನೆಗೆ, ಪರಮಾಣುವನ್ನು ಇಟ್ಕೊಳ್ಳೋದಕ್ಕೆ ಒಂದು ಒಪ್ಪಂದಕ್ಕೆ ಸಹಿ ಹಾಕಬೇಕಾಗಿತ್ತು, ಹಾಕಿಲ್ಲದೆ ಇಲ್ಲಿಯ ತನಕವೂ ತನ್ನ ಮೊಂಡುತನವನ್ನು ಮುಂದುವರೆಸಿದೆ. ಬಹುಶಃ ಮತ್ತೊಂದು ಶಾಕ್ ಎದುರಾಗುತ್ತಾ ಇರಾನ್ಗೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಯುದ್ಧವನ್ನು ಘೋಷಿಸುತ್ತಾ ಅಮೆರಿಕ ಇರಾನ್ ವಿರುದ್ಧ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ, ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ. ಆದರೆ ಪದೇ ಪದೇ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆಯನ್ನು ಕೊಡ್ತಾನೆ ಬಂದಿದ್ದಾರೆ ಇರಾನ್ಗೆ. ಇದಕ್ಕೆ ಬೇರೆ ಪರಿಹಾರ ಮಾರ್ಗವೇ ಇಲ್ಲ, ಇರಾನ್ ಇದರ ಪರಮಾಣು ಒಪ್ಪಂದಕ್ಕೆ ಸಹಿ ಹಾಕಿದರೆ ಮಾತ್ರನೇ ಇದು ಇತ್ಯರ್ಥ ಆಗೋದಕ್ಕೆ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಪ್ರತಿ ಸರ್ತಿಯೂ ಎಚ್ಚರಿಕೆ ಕೊಟ್ಟಿದ್ರೂ ಕೂಡ ನಾನು ಇರಾನ್ ತನ್ನ ಮೊಂಡುತನವನ್ನು ಮುಂದುವರೆಸಿದೆ ಅಂತ ಹೇಳಲಾಗ್ತಾ ಇದೆ. ಟೆಹರಾನ್ನನ್ನು ತೊರೆಯುವಂತೆ ಹೇಳಿಕೆ ನೀಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಜಿ ಸೆವೆನ್ ಶೃಂಗಸಭೆ ಮೊಟಕುಗೊಳಿಸಿ ಟ್ರಂಪ್ ವಾಪಸ್ಸಾಗಿದ್ದಾರೆ. ಸಭೆ ಮಧ್ಯೆಯೇ ಅಮೆರಿಕಕ್ಕೆ ವಾಪಸ್ ತೆರಳಿದ್ದಾರೆ ತೆರಳಿದ್ದಾರೆ ಡೊನಾಲ್ಡ್ ಟ್ರಂಪ್. ಇರಾನ್ ಯುದ್ಧ ಗೆಲ್ಲುವುದಿಲ್ಲ ಅಂತ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್. ಇಸ್ರೇಲ್ಗೆ ಬೆಂಬಲ ನೀಡಿರುವಂತಹ ಅಮೆರಿಕಾದ ಅಧ್ಯಕ್ಷ. ಇರಾನ್ ವಿರುದ್ಧ ಯುದ್ಧಕ್ಕೆ ಇಳಿಯುತ್ತಾ ಅಮೆರಿಕ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಟೆಹರಾನ್ ಅನ್ನು ತೊರೆಯುವಂತೆ ಹೇಳಿಕೆ ನೀಡಿದ್ದಾರೆ ಟ್ರಂಪ್. ಜಿ ಸೆವೆನ್ ಶೃಂಗಸಭೆಯಲ್ಲಿ ಭಾಗಿಯಾಗಿದ್ದರು ಡೊನಾಲ್ಡ್ ಟ್ರಂಪ್. ಅದನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಅಮೆರಿಕ ಕಡೆಗೆ ವಾಪಸ್ಸಾಗಿದ್ದಾರೆ ಡೊನಾಲ್ಡ್ ಟ್ರಂಪ್. ಇರಾನ್ ಯಾವುದೇ ಕಾರಣಕ್ಕೂ ಯುದ್ಧವನ್ನು ಗೆಲ್ಲೋದಿಲ್ಲ ಅಂತ ಖಡಾಖಂಡಿತವಾಗಿ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಇರಾನ್ ವಿರುದ್ಧ ಮತ್ತೊಂದು ಯುದ್ಧವನ್ನು ಘೋಷಿಸುತ್ತಾ ಅಮೆರಿಕ ಅಂತ ಕಾದು ನೋಡಬೇಕಾಗಿದೆ. ಇಸ್ರೇಲ್ಗೆ ಈಗಾಗಲೇ ಓಪನ್ ಸಪೋರ್ಟ್ ಅನ್ನು ಘೋಷಿಸಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನೋದ್. ವಿನೋದ್, ಈಗಾಗಲೇ ಇಸ್ರೇಲ್ಗೆ ಬೆಂಬಲವನ್ನು ಸೂಚಿಸಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಇರಾನ್ ಯಾವುದೇ ಕಾರಣಕ್ಕೂ ಯುದ್ಧವನ್ನು ಗೆಲ್ಲೋದಿಲ್ಲ, ಅಮೆರಿಕ ನಿವಾಸಿಗಳು ಟೆಹರಾನ್ ಅನ್ನು ತೊರಿಬೇಕು ಅಂತ ಒಂದು ಘೋಷಣೆಯನ್ನು ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಏನಾಗುತ್ತೆ ಮುಂದೆ ಅನ್ನುವಂಥದ್ದನ್ನು ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಒಂದು ಕಡೆ ಜಾಗತಿಕ ಮಟ್ಟದಲ್ಲಿ Israel Iran ಮಧ್ಯೆ ಸಂಘರ್ಷ ದಿನದಿಂದ ದಿನಕ್ಕೆ ಜೋರಾಗ್ತದೆ. ಕಳೆದ ಐದು ದಿನಗಳಿಂದ ಈ ಒಂದು ಸಂಘರ್ಷ ಒಂದು ಆ ಜಾಗತಿಕ ಮಟ್ಟದಲ್ಲಿ ಹಲವು ವಿಶ್ವ ಗಣ್ಯರ ನಾಯಕರು ತಮ್ಮ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ವಿಶ್ವದ ದೊಡ್ಡಣ್ಣ ಅಮೆರಿಕನೂ ಸಹ ಒಂದು ಕಳವಳವನ್ನು ವ್ಯಕ್ತಪಡಿಸಿದೆ. ಯಾಕಂದ್ರೆ ಈಗಾಗಲೇ ಇರಾನ್ಗೆ ಒಂದು ಎಚ್ಚರಿಕೆಯನ್ನು ನೀಡುವುದಂದ್ರೆ ನೀವು ಯಾವುದೇ ಕಾರಣಕ್ಕೂ ಒಂದು ನ್ಯೂಕ್ಲಿಯರ್ ವೆಪನ್ಸ್ ಅನ್ನು ಹೊಂದಬಾರದು, ಒಂದ್ ವೇಳೆ ಹೊಂದಿದ್ರೆ ಅದು ಜಾಗತಿಕ ಯುದ್ಧಕ್ಕೆ ಅದು ಸರಿ ಸಮಾನವಾಗುತ್ತೆ, ನಿಮ್ಮ ಮೇಲೆ ಆ, ಪಾಶ್ಚಿಮಾತ್ಯ ರಾಷ್ಟ್ರಗಳು ಮುಗಿಬೀಳ್ತೇವೆ ಅಂದ್ಬಿಟ್ಟು ಆ ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆನೆ ಒಂದು ಎಚ್ಚರಿಕೆಯನ್ನ ಇರಾನ್ಗೆ ಕೊಟ್ಟಿದ್ರು. ಆ ಒಂದು ಎಚ್ಚರಿಕೆ ಕೊಟ್ಟರೂ ಸಹ ಒಂದು ಇರಾನ್ ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಮುಂದಾಗಿತ್ತು. ಇದಾದ ಬೆಳವಣಿಗೆ ಬಂದಲ್ಲಿ ಐದು ದಿನಗಳ ಕಾಲ ಏನು ಆ ಇಸ್ರೇಲ್ ದಾಳಿ ಮಾಡ್ತು ಇರಾನ್ ಮೇಲೆ. ಇದಾದ ಬಳಿಕ ಒಂದು ದಿನದ ದಿನಕ್ಕೆ ಪರಿಸ್ಥಿತಿ ಹತೋಟಿಗೆ ಸಿಕ್ತಿಲ್ಲ. ಆ ಒಂದು ಕಾರಣಕ್ಕೆ ಆ ಒಂದು ಅಮೆರಿಕದಲ್ಲಿರ್ತಕ್ಕಂಥ ಅಂದ್ರೆ ಅಮೆರಿಕದ ಪ್ರಜೆಗಳು ಏನು ಟೆಹರಾನ್ದಲ್ಲಿ ಇದ್ದಾರೆ, ಇರಾನ್ ಆ ಒಂದು ಭಾಗದಲ್ಲಿರ್ತಕ್ಕಂಥ ಜನರನ್ನ ಬೇಗ ಒಂದು ದೇಶಕ್ಕೆ ವಾಪಸ್ ಆಗುವಂತೆ ಒಂದು ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಈಗಾಗಲೇ ಇರಾನ್ ನಲ್ಲಿ ಇರ್ತಕ್ಕಂಥ ಒಂದು ಅಮೆರಿಕ ಒಂದು ರಾಯಭಾರಿ ಕಚೇರಿಯನ್ನು ಈಗಾಗಲೇ ಒಂದು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಸೊ ಹೀಗಾಗಿ ಈ ಒಂದು ಬೆಳವಣಿಗೆ ಮಧ್ಯದಲ್ಲೇ ಇಂದು ಅಂದ್ರೆ ಕೆನಡಾದಲ್ಲಿ ನಡೆಯತಕ್ಕಂತ ಒಂದು ಜಿ ಸೆವೆನ್ ಶೃಂಗಸಭೆಗೆ ಈಗಾಗಲೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೋಗಿದ್ರು. ಆದ್ರೆ ಕೆಲವೊಂದಿಷ್ಟು ಆ ಏನು ಬೆಳವಣಿಗೆ ಆಗಿದೆ ಜಾಗತಿಕ ಮಟ್ಟದಲ್ಲಿ, ಆ ಒಂದು ಬೆಳವಣಿಗೆ ಗಮನಿಸಿ ಆ ತುರ್ತಾಗಿ ಆ ಒಂದು ಜಿ ಸೆವೆನ್ ಶೃಂಗಸಭೆಯನ್ನು ಮೊಟಕುಗೊಳಿಸಿ ಈಗಾಗಲೇ ಒಂದು ಅಮೆರಿಕಕ್ಕೆ ತೆರಳಿದ್ದಾರೆ. ಇದ್ರ ಜೊತೆಗೆ ಇಂದು ಇಸ್ರೇಲ್ ಪ್ರಧಾನಿ ಮತ್ತು ಡೊನಾಲ್ಡ್ ಟ್ರಂಪ್ ಅವರು ಮಾತುಕತೆ ದೂರವಾಣಿ ಮೂಲಕ ಮಾತುಕತೆ ಮಾಡುವ ಸಾಧ್ಯತೆ ಸಾಧ್ಯತೆಗಳು ದಟ್ಟವಾಗಿದೆ. ಯಾಕಂದ್ರೆ ಈಗ ಇಸ್ರೇಲ್ ಏನು ತನ್ನ ದಾಳಿಯನ್ನು ನಿರಂತರವಾಗಿ ಮಾಡ್ತಿ, ಇದರ ಬೆನ್ನಲ್ಲೇ ಇರಾನ್ಗೆ ಕೆಲವೊಂದಿಷ್ಟು ದೇಶಗಳು ಕುಮ್ಮಕ್ಕಿನಿಂದ ಮತ್ತೆ ಎದುರು ದಾಳಿ ಮಾಡ್ತಿತ್ತು. ಹೀಗಾಗಿ ಈ ಒಂದು ದಾಳಿಗೂ ಹೆದರಿ ಒಂದು ಇರಾನ್ ತನ್ನ ದಾಳಿಯನ್ನು ಮುಂದುವರ್ತಿತ್ತು. ಹೀಗಾಗಿ ಆ ದಾಳಿಯನ್ನು ಕೈ ಬಿಡುವಂತ ಎಷ್ಟೋ ಸರಿ ಮನವಿ ಮಾಡಿದ್ರು ಇರಾನ್ ಮುಂದುವರ್ತಿದೆ.
Okay
ಸೊ ಹೀಗಾಗಿ ಮೂರನೇ ಮಹಾಯುದ್ಧಕ್ಕೆ ಒಂದು ನಾಂದಿ ಆಗುತ್ತಾ, ಟ್ರಂಪ್ ಅವರು ಸಾಕ್ಷಿ ಆಗ್ತಾರ ಅನ್ನೋದು ಕಾದ್ ನೋಡೋದಕ್ಕಿದೆ Santosh.
okay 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 Vinod, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇರಾನ್ನ ಸರ್ಕಾರಿ ಟಿವಿ ಚಾನೆಲ್ ಮೇಲೆ ದಾಳಿ ಮಾಡಲಾಗಿದೆ. ಸರ್ಕಾರಿ ಸ್ವಾಮ್ಯದ ಚಾನೆಲ್ I R I ಬಿಗೆ ಬಿಗ್ ಶಾಕ್. ಕ್ಷಿಪಣಿ ದಾಳಿ ಆಗ್ತಾ ಇದ್ದಂತೆ ಓಡಿದ ನಿರೂಪಕಿ. ನ್ಯೂಸ್ ಓದುತ್ತಿದ್ದಾಗಲೇ ಭಯಾನಕವಾದಂತಹ ಅಟ್ಯಾಕ್ ಆಗಿದೆ. ಟಿವಿ ಚಾನೆಲ್ ಬಿಲ್ಡಿಂಗ್ ಮೇಲೆ ಕ್ಷಿಪಣಿ ದಾಳಿಯಾಗಿದೆ. ಮಿಸೈಲ್ ಅಟ್ಯಾಕ್ನಲ್ಲಿ ಓರ್ವ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ.
متجاوز به خاک وطن، صدای متجاوز به صدای حق و حقیقت است. آنچه که ملاحظه کردید، صدایی که شنیدید، فضای غبارآلود استودیو.
ಇಸ್ರೇಲ್ನ ರಣಭೀಕರ ದಾಳಿಗೆ ಅಕ್ಷರಶಃ ತತ್ತರಿಸಿದೆ ಇರಾನ್. ನಟಾಮ್ಸ್ ಪ್ರದೇಶದ ಪರಮಾಣು ಘಟಕದ ಮೇಲೆ ದಾಳಿ ಮಾಡಿದೆ. ಅಣುಸ್ಥಾವರ ಟಾರ್ಗೆಟ್ ಮಾಡಿ ಇಸ್ರೇಲ್ ಅಟ್ಯಾಕ್ ಮಾಡ್ತಾ ಇದೆ. ಇಸ್ರೇಲ್ನ ಕ್ಷಿಪಣಿ ದಾಳಿಗೆ ಬೃಹತ್ ಕಟ್ಟಡಗಳು ಧ್ವಂಸ ಆಗಿದೆ. ಜೀವವನ್ನು ಉಳಿಸಿಕೊಳ್ಳಲು ದಿಕ್ಕಾಪಾಲಾಗಿ ಓಡ್ತಾ ಇದ್ದಾರೆ ಜನ. ಇಸ್ರೇಲ್ನ ರಣಭೀಕರ ದಾಳಿಗೆ ಅಕ್ಷರಶಃ ತತ್ತರಿಸಿದೆ ಇರಾನ್ ದೇಶ. ನಾಗರಿಕರನ್ನು ಗುರಿಯಾಗಿಸಿ, ಅಣುಸ್ಥಾವರಗಳನ್ನು ಗುರಿಯಾಗಿಸಿ ದಾಳಿ ಮಾಡ್ತಾ ಇದೆ ಇಸ್ರೇಲ್. ಇಸ್ರೇಲ್ನ ರಣಭೀಕರ ದಾಳಿಗೆ ತತ್ತರಿಸಿ ಹೋಗಿದೆ ಇರಾನ್ ದೇಶ. ನಟಾಮ್ಸ್ ಪ್ರದೇಶದ ಪರಮಾಣು ಘಟಕದ ಮೇಲೆ ದಾಳಿಯನ್ನು ಮಾಡಲಾಗಿದೆ. ಅಲ್ಲಿನ ಜನರು ದಿಕ್ಕಾಪಾಲಾಗಿ ಓಡಿದ್ದಾರೆ ಜೀವವನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ. ಬೃಹತ್ ಕಟ್ಟಡಗಳು ಧ್ವಂಸ ಆಗಿದ್ದಾವೆ. ಕ್ಷಣ ಕ್ಷಣಕ್ಕೂ ದಾಳಿ ತೀವ್ರಗೊಳಿಸ್ತಾ ಇರುವಂತಹ ಇಸ್ರೇಲ್ ಇರಾನ್ನ ರಾಜಧಾನಿ ಟೆಹರಾನ್ ಮೇಲೆ ಭೀಕರವಾದಂತಹ ದಾಳಿ ನಡೆಸ್ತಾ ಇದೆ ಇಸ್ರೇಲ್. ರಾಜಧಾನಿ ಟೆಹರಾನ್ ಅನ್ನ ತೊರೀತಾ ಇದ್ದಾರೆ ನಾಗರಿಕರು. ಟೆಹರಾನ್, ಟೆಬ್ರೀಸ್ ಸೇರಿ ಹಲವು ನಗರಗಳ ಮೇಲೆ ದಾಳಿ ಮಾಡ್ತಾ ಇದೆ ಇಸ್ರೇಲ್. ಕ್ಷಣ ಕ್ಷಣಕ್ಕೂ ತೀವ್ರವಾಗ್ತಾ ಇದೆ ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ. ಇರಾನ್ ರಾಜಧಾನಿ ಟೆಹರಾನ್ ಮೇಲೆ ಭೀಕರವಾದಂತಹ ದಾಳಿ ನಡೆಸ್ತಾ ಇದೆ ಇಸ್ರೇಲ್. ಕ್ಷಣ ಕ್ಷಣಕ್ಕೂ ತಾರಕಕ್ಕೇರ್ತಾ ಇದೆ ಯುದ್ಧದ ಭೀತಿ. ಮಿಸೈಲ್ ಅಟ್ಯಾಕ್ಸ್ ಕಂಟಿನ್ಯೂಸ್ಲಿ ನಡೀತಾ ಇದೆ. ನಾಗರಿಕರೆಲ್ಲರೂ ಭಯಭೀತರಾಗಿದ್ದಾರೆ. ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಟೆಹರಾನ್ ನಗರವನ್ನ, ಇರಾನ್ನ ಕ್ಯಾಪಿಟಲ್ ಸಿಟಿ ರಾಜಧಾನಿ ಟೆಹರಾನ್ ಅನ್ನ ತೊರಿತಾ ಇದ್ದಾರೆ. ನೋಡ್ಬೋದು ಆ ವಿಜುವಲ್ಸ್ ಅಲ್ಲಿ. ಇಸ್ರೇಲ್ ಮತ್ತು ಇರಾನ್ ನಡುವೆ ಮುಂದುವರಿದ ಯುದ್ಧ. ಪ್ರತಿದಾಳಿಯಲ್ಲಿ ಇಸ್ರೇಲ್ನ ಪ್ರಮುಖ ನಗರಗಳನ್ನು ಟಾರ್ಗೆಟ್ ಮಾಡಿದೆ ಇರಾನ್. ಟೆಲವೀವ್, ಜೆರುಸಲಂ, ಹೈಫಾ ಮೇಲೆ ಪ್ರತಿದಾಳಿಯನ್ನು ನಡೆಸಿದೆ ಇರಾನ್. ಈವರೆಗೆ ಇಪ್ಪತ್ತೈದಕ್ಕೂ ಹೆಚ್ಚು ನಾಗರಿಕರು ದುರ್ಮರಣವನ್ನು ಹೊಂದಿದ್ದಾರೆ. ಇರಾನ್ನ ಪ್ರತಿದಾಳಿಗೆ ಇಸ್ರೇಲ್ನ ನಾಗರಿಕರು ಸಾವನ್ನಪ್ಪಿದ್ದಾರೆ. ಪ್ರತಿದಾಳಿ ಸಹಜವಾಗಿ ಮಾಡೇ ಮಾಡುತ್ತೆ. ಇರಾನ್ ಇಸ್ರೇಲ್ನ ಮೇಲೆ ಪ್ರತಿದಾಳಿಯನ್ನು ನಡೆಸಿದೆ. ಅದರಲ್ಲೂ ಪ್ರಮುಖವಾಗಿ ಇಸ್ರೇಲ್ನ ಪ್ರಮುಖ ನಗರಗಳನ್ನು ಗುರಿಯಾಗಿಸಿಕೊಂಡು ಇರಾನ್ ದಾಳಿಯನ್ನು ನಡೆಸಿದೆ. ನಾಗರಿಕರನ್ನು ಗುರಿಯಾಗಿಸಿಕೊಂಡು ದಾಳಿಯನ್ನು ನಡೆಸಿದೆ. ಟೆಲ್ ಅವೀವ್, ಜೆರುಸಲಂ, ಹೈಫಾ ನಗರಗಳ ಮೇಲೆ ನೋಡಬಹುದು ವಿಜುವಲ್ಸ್ ಅಲ್ಲಿ ಇರಾನ್ನ counter attack.
جانم هیچیش.
Iran counter attack ಮಾಡಿರುವಂಥದ್ದು, ಪ್ರತಿದಾಳಿ ಇಸ್ರೇಲ್ನ ಪ್ರಮುಖ ನಗರಗಳ ಮೇಲೆ.
ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೇಳಕ್ಕೆ.
ಡೆವಿಲ್ ಓಟಿಟಿ ರೈಟ್ಸ್ಗೆ ಡಿಮ್ಯಾಂಡೋ ಡಿಮ್ಯಾಂಡ್. ಓಟಿಟಿ ಸಂಸ್ಥೆಗಳ ನಡುವೆ ಡಿಬಾಸ್ ಸಿನಿಮಾ ಪೈಪೋಟಿ. ಬುಕ್ ಮೈ ಶೋನಲ್ಲಿ ಈಗಾಗಲೇ ಡೆವಿಲ್ ಡೆವಿಲ್. ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ಬೆಳಿಗ್ಗೆ ಹತ್ತು ಇಪ್ಪತ್ತೇಳಕ್ಕೆ.
Welcome back. ಕರ್ನಾಟಕದಲ್ಲಿ ಮಾನ್ಸೂನ್ ಅಬ್ಬರ ಮುಂದುವರೆದಿರುವಂಥದ್ದು. ಎಲ್ಲೆಡೆ ಧಾರಾಕಾರ ಮಳೆ ಆಗ್ತಾ ಇದೆ. ಧಾರಾಕಾರ ಮಳೆಗೆ ಮನೆಯ ಗೋಡೆ ಕುಸಿತ ಆಗಿರುವಂಥದ್ದು. ನಿರಂತರ ಮಳೆಗೆ ಮನೆಯ ಗೋಡೆ ಕುಸಿತ. ವರುಣಾರ್ಭಟಕ್ಕೆ ಮನೆ ಮೇಲ್ಛಾವಣಿಗೆ ಹಾನಿಯಾಗಿದೆ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಹೊಸೂರಿನಲ್ಲಿ ಆಗಿರುವಂತಹ ಘಟನೆ. ಗ್ರಾಮದ ಗಿಡ್ಡಪ್ಪ ಎಂಬುವವರಿಗೆ ಸೇರಿದಂತಹ ಮನೆಯ ಮೇಲ್ಛಾವಣಿ ಹಾನಿಯಾಗಿರುವಂಥದ್ದು. ಮನೆಯಲ್ಲಿದ್ದ ದಿನಬಳಕೆ ವಸ್ತುಗಳಿಗೆ ಹಾನಿಯಾಗಿದೆ. ಸ್ಥಳಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಭೇಟಿಯನ್ನು ನೀಡಿದ್ದಾರೆ. ನೋಡಬಹುದು, ಮಳೆಯ ಆರ್ಭಟಕ್ಕೆ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಹೊಸೂರಿನಲ್ಲಿ ಆಗಿರುವಂತಹ ಘಟನೆ. ಗಿಡ್ಡಪ್ಪ ಅನ್ನುವಂಥವರಿಗೆ ಸೇರಿದಂತಹ ಮನೆ ನಿರಂತರ ಮಳೆಯ ಕಾರಣಕ್ಕೆ ಮನೆಯ ಮೇಲ್ಛಾವಣಿಗೆ ಹಾನಿಯಾಗಿರುವಂಥದ್ದು, ಕುಸಿದು ಬಿದ್ದಿರುವಂಥದ್ದು. ಮಳೆಯ ಮಧ್ಯೆ ಹುಲಿಕಲ್ ಘಾಟ್ನಲ್ಲಿ ಕೆಟ್ಟು ನಿಂತಹ ಲಾರಿ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಹುಲಿಕಲ್ ಘಾಟ್ನಲ್ಲಿ ಆಗಿರುವಂತಹ ಘಟನೆ. ಲಾರಿ ಕೆಟ್ಟ ನಿಂತಹ ಹಿನ್ನೆಲೆಯಲ್ಲಿ ಸಾಲುಗಟ್ಟಿ ನಿಂತಿದೆ ವಾಹನಗಳು. ವೆಹಿಕಲ್ ಹೋಗಲು ಜಾಗ ಇಲ್ಲದೆ ಫುಲ್ ಟ್ರಾಫಿಕ್ ಜಾಮ್. ಮಳೆಯ ಮಧ್ಯದಲ್ಲಿ ಶಿವಮೊಗ್ಗ ಜಿಲ್ಲೆಯ ಹುಲಿಕಲ್ ಘಾಟ್, ಹೊಸನಗರ ತಾಲೂಕಿನ ಹುಲಿಕಲ್ ಘಾಟ್ನಲ್ಲಿ ಲಾರಿಯೊಂದು ಕೆಟ್ಟು ನಿಂತೋಗ್ಬಿಟ್ಟಿದೆ. ಅದು ನಿಂತಹ ಪರಿಣಾಮ ಟ್ರಾಫಿಕ್ ಜಾಮ್ ಆಗಿ ಸಾಲುಗಟ್ಟಿ ಇತರ ವಾಹನಗಳು ನಿಂತು ಟ್ರಾಫಿಕ್ ಜಾಮ್ ಆಗಿದೆ. ಶಿವಮೊಗ್ಗ ಜಿಲ್ಲೆಯ ಹುಲಿಕಲ್ ಹುಲಿಕಲ್ ಘಾಟ್ನಲ್ಲಾಗಿರುವಂತಹ ಘಟನೆ.
ഇതാണ്ടോ ഞങ്ങളെ ബസ് മഞ്ഞ. അതിന്റെ ബാക്കൊക്കെ ഇങ്ങനെ നിന്നിട്ടുണ്ട്, ഫുള്ള് കുടുങ്ങിട്ടാണ്.
ಚಿಕ್ಕಮಗಳೂರು ಭಾಗದಲ್ಲಿ ಮುಂದುವರಿದ ಮಳೆಯ ಅಬ್ಬರ. ನೆಮ್ಮಾರು ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಆಗಿದೆ. ರಾಷ್ಟ್ರೀಯ ಹೆದ್ದಾರಿಗೆ ಅಡ್ಡಲಾಗಿ ಬಿದ್ದಿರುವ ಮಣ್ಣು. ಗುಡ್ಡ ಕುಸಿತದಿಂದ ಬೀಳುವ ಹಂತ ತಲುಪಿದ ವಿದ್ಯುತ್ ಕಂಬ. ಶೃಂಗೇರಿ ಟು ಮಂಗಳೂರು ರಸ್ತೆ ಸಂಚಾರ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಆಗಿರುವಂಥದ್ದು. ಮಣ್ಣು ಕುಸಿತ ಆಗಿ ರಾಷ್ಟ್ರೀಯ ಹೆದ್ದಾರಿಗೆ ಬಂದು ಬಿದ್ದಿದೆ ಎಲ್ಲ ಮಣ್ಣು. ಮುಂಜಾಗ್ರತಾ ಕ್ರಮವಾಗಿ ಸಂಚಾರವನ್ನು ಜಿಲ್ಲಾಡಳಿತ ನಿಷೇಧಿಸಿದೆ. ಶೃಂಗೇರಿ ಟು ಮಂಗಳೂರು ಹೋಗುವಂತಹ ಹೆದ್ದಾರಿ ವಾಹನ ಸಂಚಾರಕ್ಕೆ ಪರ್ಯಾಯ ಮಾರ್ಗವನ್ನು ವ್ಯವಸ್ಥೆ ಮಾಡಲಾಗಿದೆ. ಚಿಕ್ಕಮಗಳೂರು ಭಾಗದಲ್ಲಿ ಆಗ್ತಾ ಇರುವಂತಹ ನಿರಂತರ ಮಳೆ, ಗುಡ್ಡ ಕುಸಿತ, ಮಣ್ಣು ಎಲ್ಲವೂ ರಾಷ್ಟ್ರೀಯ ಹೆದ್ದಾರಿಗೆ ಬಂದು ಬಿದ್ದಿದೆ. ಆದ್ದರಿಂದ ಶೃಂಗೇರಿ ಟು ಮಂಗಳೂರು ಸಂಚಾರವನ್ನು ಬಂದ್ ಮಾಡಲಾಗಿದೆ. ರಣಮಳೆಗೆ ರೌದ್ರಾವತಾರವನ್ನು ತಾಳಿದಂತಹ ನೇತ್ರಾವತಿ ನದಿ. ಬೆಳ್ತಂಗಡಿ ಬಂಟ್ವಾಳದಲ್ಲಿ ನಿರಂತರ ಮಳೆ ಹಿನ್ನೆಲೆ ಮೈದುಂಬಿ ಹರಿತಾ ಇರುವಂತಹ ನೇತ್ರಾವತಿ ನದಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸ್ನಾನಘಟ್ಟವೂ ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರ ಮಳೆಗೆ ಪ್ರವಾಹದ ಪರಿಸ್ಥಿತಿ ಎದುರಾಗಿರುವಂಥದ್ದು. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲೂ ಕೂಡ ನೇತ್ರಾವತಿ ಸ್ನಾನಘಟ್ಟ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ನಿರಂತರ ಮಳೆ ಹಿನ್ನೆಲೆ ನೇತ್ರಾವತಿ ನದಿ ಮೈದುಂಬಿ ಹರಿತಾ ಇರುವಂಥದ್ದು. ಬೆಂಗಳೂರಿನಲ್ಲಿ ಮರಗಳ ಧರಶಾಹಿಯಿಂದ ಆತಂಕ ಉಂಟಾಗಿದೆ. ನಗರದ ದಕ್ಷಿಣ ವಲಯದಲ್ಲೇ ಮರಗಳಿಂದ ಅನಾಹುತ ಉಂಟಾಗ್ತಾ ಇದೆ. ಒಣಗಿದ ಮರಗಳಿಂದ ನಗರದಲ್ಲಿ ಹೆಚ್ಚಾಗ್ತಿದೆ ಅವಘಡ. ಪ್ರಸ್ತುತ ಮಳೆಗಾಲದಲ್ಲಿ ಇವರಿಗೆ ನೂರ ಮೂವತ್ತಾರು ಮರಗಳು ಧರೆಗುರುಳಿರುವಂಥದ್ದು. ಜಿಬಿಎ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಏರಿಯಾ ಡೇಂಜರ್ ಹೋಗ್ತಾ ಇದೆ. ಕಳೆದ ಒಂದೂವರೆ ತಿಂಗಳಲ್ಲಿ ನಾಲ್ಕು ಅವಘಡ ಪ್ರಕರಣ. ಅವಘಡದಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ, ಇಬ್ಬರಿಗೆ ಗಂಭೀರ ಗಾಯಗಳಾಗಿದೆ. ದಕ್ಷಿಣ ವಲಯದಲ್ಲಿ ಹೆಚ್ಚಾಗ್ತಿದೆ ಒಣಗಿದ ಮರಗಳು ಭೂಮಿಗೆ ಉರುಳುವಂತಹ ಘಟನೆಗಳು. ಇದಾಗಿದ್ದು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ.